ಸ್ನೇಹಿತರೇ ನಮಸ್ಕಾರ, ನಮ್ಮ ಕರ್ನಾಟಕ ಟಿವಿಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಇವತ್ತಿನ ವಿಚಾರ ನಿಖಿಲ್ ಜನರೊಂದಿಗೆ ಜನತಾದಳ ರಾಜ್ಯ ವ್ಯಾಪ್ತಿ ಅಭೂತಪೂರ್ವ ಜನಬೆಂಬಲ ದೊರೆಯುತ್ತಾ ಇದೆ. ಸ್ನೇಹಿತರೆ, ನಿಮಗೆಲ್ಲ ತಿಳಿದಿರುವ ಹಾಗೆ ದೇಶದ ಮಾಜಿ ಪ್ರಧಾನಮಂತ್ರಿಗಳು ಅವರ ತಾತನವರಾದ ದೇವೇಗೌಡರು ಮತ್ತು ಅವರ ಮಾಜಿ ಮುಖ್ಯಮಂತ್ರಿ ಆದ ಕುಮಾರಣ್ಣವರ ಸುಪುತ್ರರಾದ ನಿಖಿಲ್ ಕುಮಾರಸ್ವಾಮಿ ಅವರಿಗೆ ಅವರ ಇಬ್ಬರೂ ಸಹ ಮಾರ್ಗದರ್ಶನ ಮಾಡಿ ಅನೇಕ ಹಿರಿಯ JDSನ ಮುಖಂಡರು ಮತ್ತು ಕಾರ್ಯಕರ್ತರು ಮಾರ್ಗದರ್ಶನ ಮಾಡಿ ಇವತ್ತು ರಾಜ್ಯವ್ಯಾಪ್ತಿ ಸಂಘಟನೆ ಮಾಡಲಿಕ್ಕೆ ಒಂದು ಆದೇಶವನ್ನು ಕೊಟ್ಟಿದ್ದಾರೆ. ಅಂದರೆ ಜೂನ್ ಸುಮಾರು 18ನೇ ತಾರೀಕಿಂದ ಹಿಡಿದು ಸತತವಾಗಿ ಸುಮಾರು 90 ದಿವಸಗಳ ಕಾಲ ಹತ್ರ ಹತ್ರ ಒಂದು 60 ಕ್ಷೇತ್ರಗಳನ್ನು ಈಗಾಗಲೇ ಜನರೊಂದಿಗೆ ಜನತಾದಳ ಎಂಬ ಕಾರ್ಯಕ್ರಮವನ್ನು ತುಂಬ ಗಟ್ಟಿಯಾಗಿ ಮಾಡಿ ಮುಗಿಸಿದ್ದಾರೆ. ಅಂದರೆ ಅಲ್ಲೆಲ್ಲ ಹೋದ ಕಡೆ ಎಲ್ಲ ಅಲ್ಲಿ ಹಿರಿಯ ನಾಗರಿಕರನ್ನಿರ್ಬೋದು ಅಥವಾ ಮಹಿಳೆಯರನ್ನಿರ್ಬೋದು, ಕಾರ್ಯಕರ್ತರನ್ನ ಇರ್ಬೋದು, ಅಥವಾ ಅಲ್ಲಿ ಶಾಸಕರಿರ್ಬೋದು ಅಥವಾ ಮಾಜಿ ಶಾಸಕರಿರ್ಬೋದು, ಅವ್ರನ್ನೆಲ್ಲ ತುಂಬ ಪ್ರೀತಿಯಿಂದ ತುಂಬ ಖುಷಿಯಾಗಿ ಅವ್ರನ್ನೆಲ್ಲ ಜೊತೆಯಲ್ಲಿ ಕರ್ಕೊಂಡೋಗಿ ಪಕ್ಷವನ್ನು ಸಂಘಟನೆ ಮಾಡ್ತಾ ಇದ್ದಾರೆ. ಅದೇ ರೀತಿ ಅಲ್ಲಿ ಸ್ಥಳೀಯವಾಗಿ ಏನೇನು ವಿಚಾರಗಳಿದೆ ಎನ್ನುವುದನ್ನು ಅವರ ಸಭೆ ಮುಖಾಂತರ ಸರ್ಕಾರಕ್ಕೆ ತುಂಬ ಗಟ್ಟಿಯಾಗಿ ಯಾವ ರೀತಿ ಹೇಳಬೇಕು ಆ ರೀತಿಯಲ್ಲಿ ಹೇಳುವಂಥ ಕೆಲಸಗಳನ್ನು ಮಾಡ್ತಾ ಇದ್ದಾರೆ. ಅದೇ ರೀತಿ ಜನರಿಗೆ, ನಮ್ಮ ಜನತಾದಳ ಕಾರ್ಯಕರ್ತರಿಗೆ ಏನು ಶಕ್ತಿ ತುಂಬಬಹುದು ಅಂತ ಅವರ ನಿರೀಕ್ಷೆ ಮಾಡಿ ಅವರಿಗೆಲ್ಲ ಒಂದು ಉತ್ಸಾಹವನ್ನು ಸಹ ತುಂಬ್ತಾ ಇದ್ದಾರೆ. ಇದನ್ನು ನೋಡಿ ದೇವೇಗೌಡರಿಗೆ ಮತ್ತು ರಾಜ್ಯದ ಜನತೆಗೆ ಅಥವಾ ವಿರೋಧ ಪಕ್ಷ ನಾಯಕರಿಗೂ ಸಹ ಏನಪ್ಪ ಈ ರೀತಿ ಜನಬೆಂಬಲ ದೊರೀತಾ ಇದೆ, ನಿಖಿಲ್ ಹೋದ ಕಡೆ ಬಂದ ಕಡೆ ಎಲ್ಲ ಇವರು ಮುಂದಿನ ದಿನಗಳಲ್ಲಿ ಒಳ್ಳೆಯ ಭವಿಷ್ಯದ ನಾಯಕರಾಗ್ತಾರೆ ಅನ್ನೋ ದೃಷ್ಟಿಯಲ್ಲಿ ಮಾತನಾಡ್ತಾ ಇದ್ದಾರೆ. ಕಾರಣ ಇಷ್ಟೇ, ಒಂದು ಪ್ರಾದೇಶಿಕ ಕಟ್ಟಿ ಬೆಳೆಸಿ ಒಂದು 30-40 ಸ್ಥಾನ ತರೋದು ಅಷ್ಟು ಸುಲಭವಾದ ಮಾತಲ್ಲ. ಆದರೂ ಕೂಡ ಅವರು ಎಲ್ಲ ಕಡೆ ತಿರುಗಿ ಅವರದೇ ಆದ ತಕ್ಕಂಥ ದೇವೇಗೌಡರಾಗಿರ್ಬೋದು, ರಾಜ್ಯದ ವಿಚಾರ ಬಗ್ಗೆ, ನೆಲ ಜಲ ಭಾಷೆ ಬಗ್ಗೆ ಅವರದೇ ಆದ ಒಂದು ಕೊಡುಗೆ ಕೊಟ್ಟಿದ್ದಾರೆ. ಕುಮಾರಸ್ವಾಮಿ ಅವರು ಎಲ್ಲ ಜನರಿಗೆ, ಬಡಬಗ್ಗರಿಗೆ ಒಳ್ಳೆಯ ರೀತಿಯ ಆಡಳಿತವನ್ನು ಕೊಟ್ಟಿದ್ದಾರೆ. ಅದೇ ರೀತಿ ರೈತರಿಗೆ ವಿಶೇಷವಾಗಿ 2 ಸಲ ಮುಖ್ಯಮಂತ್ರಿಗಳಾದಾಗ ಸಾಲ ಮನ್ನಾ ಮಾಡಿದ್ದಾರೆ. ಈ ರೀತಿ ಅಂಗವಿಕಲರಿಗಿರ್ಬೋದು, ವಿಧವೆಯರಿಗಿರ್ಬೋದು, ಹಿರಿಯ ನಾಗರಿಕರಿರ್ಬೋದು, ಎಲ್ಲ ಜನರಿಗೂ ಸಹ ಅವರು ಸರ್ಕಾರದಲ್ಲಿ ಒಳ್ಳೆಯ ಕಾರ್ಯಕ್ರಮಗಳನ್ನು ಕೊಟ್ಟಿದ್ದಾರೆ. ಆದ್ದರಿಂದ JDS ಪಕ್ಷಕ್ಕೆ ತನ್ನದೇ ಆದ ಒಂದು ವೋಟ್ ಬ್ಯಾಂಕ್ ಇದೆ. ಆದ್ದರಿಂದ ಇವತ್ತು ಆ ಪಕ್ಷವನ್ನು ಯಾರೂ ಅಲ್ಲಗಳೆಯಲಿಕ್ಕೆ ಸಾಧ್ಯವಿಲ್ಲ. ಆದ್ದರಿಂದ ಇವಾಗ ನಿಖಿಲ್ ಕುಮಾರಸ್ವಾಮಿ ಇಟ್ಟಿರುವ ಹೆಜ್ಜೆ ನಿಜವಾಗೂ ಕಾರ್ಯಕರ್ತರಿಗೆ ತುಂಬ ಬೂಸ್ಟ್ ಕೊಟ್ಟಿದೆ. ಅದೇ ರೀತಿ ಮುಂದೆ ಇದೇ ರೀತಿ ಪಕ್ಷ ಎಲ್ಲ ಕಡೆ ಸಂಘಟನೆ ಮಾಡಿ ರಾಜ್ಯವ್ಯಾಪ್ತಿ ಓಡಾಡಿದರೆ ಮುಂದಿನ 2028ರಲ್ಲಿ 60 ಸ್ಥಾನಗಳು ಬರುವುದು ಯಾವುದೇ ಸಂದೇಶ ಇಲ್ಲ. ಮುಂದಿನ ದಿನಗಳಲ್ಲಿ ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿ ಆಗುವುದು ಸಹ ತಪ್ಪಿಸಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳ್ಬಿಟ್ಟು JDS ಕಾರ್ಯಕರ್ತ ಮತ್ತು ಅಲ್ಲಿನ ಲೀಡರ್ಗಳು ಅಲ್ಲಲ್ಲಿ ಮಾತನಾಡುವ ಸುದ್ದಿ ಸಹ ನಮಗೆ ತಿಳಿದು ಬಂದಿದೆ. ಬಂಧುಗಳೇ, ನಿಮಗೆ ಏನನ್ನಿಸುತ್ತೆ ನಿಖಿಲ್ ಕುಮಾರಸ್ವಾಮಿ ಅವರು ಮಾಡ್ತಾ ಇರ್ತಕ್ಕಂಥ ಜನರೊಂದಿಗೆ ಜನತಾದಳ ಕಾರ್ಯಕ್ರಮ ಕಾಮೆಂಟ್ ಮುಖಾಂತರ ತಿಳಿಸಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಸದಾ ನಮ್ಮ ಟಿವಿಯನ್ನು ಸಬ್ಸ್ಕ್ರೈಬ್ ಮಾಡಿ, ಕಾಮೆಂಟ್ ಮುಖಾಂತರ ಏನಾದರೂ ವಿಚಾರ ಇದ್ದರೆ ತಿಳಿಸಿ. ನಮಸ್ಕಾರ.